ಮುಂದೆ ನೀವು ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾಧ್ಯಮ ಸ್ನೇಹಿತರ ಮುಂದೆ ನಮ್ಗೆ ಹಂಗ ಆಗಾಗಿದೆ ಈಗಾಗಿದೆ ಅನ್ಯ ಇದು ಎಷ್ಟು ದಿವಸ ಹೇಳ್ತೀರಿ ನಾನು ಎರಡು ಬಾರಿ ಮುಖ್ಯಮಂತ್ರಿ ಇದ್ದೆ ಮೊದಲನೇ ಬಾರಿ ನಾನು ಬಿ ಜೆ ಪಿ ಜೊತೆ ಮುಖ್ಯಮಂತ್ರಿ ಆದೆ ಅವತ್ತು ಕಾಂಗ್ರೆಸ್ ಸರ್ಕಾರ ದೇಲಿನಲ್ಲಿ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರು ಅವತ್ತು ಹಲವಾರು ಸಮಸ್ಯೆಗಳಿತ್ತು ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಜೊತೆ ಘರ್ಷಣೆ ಹೋಗಲಿಲ್ಲ ಅವತ್ತು ಸಹ ನಾನು ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದಾಗಲೂ ಕ ರಾಜ್ಯದಲ್ಲಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ ಕೇಂದ್ರ ಸರ್ಕಾರ ಅವತ್ತು ಕಾಂಗ್ರೆಸ್ ಸರ್ಕಾರ ಇದ್ರು ಮನ್ಮನೋಹರ್ ಸಿಂಗ್ ಅವರ ನೇತೃತ್ವದಲ್ಲಿ ನಂತರ ಎರಡನೇ ಬಾರಿ ನಾನು ಮುಖ್ಯಮಂತ್ರಿ ಆದಾಗ ಇಲ್ಲಿ ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದ್ದೆ ಆಗಲೂ ಸಹ ನರೇಂದ್ರ ಮೋದಿಯವರು ಯಾವೊಂದು ಕೊಡಗಿನಲ್ಲಿ ಆದಂಥ ಅನಾಹುತಕ್ಕೆ ಮರುಕ್ಷಣ ನನಗೆ ದೂರವಾಣಿ ಮುಖಾಂತರ ಕರೆ ಮಾಡ್ತಾರೆ ನಮ್ಮಿಂದ ಏನಾಗಬೇಕು ಏನು ಸಮಸ್ಯೆ ಇಲ್ಲವಲ್ಲ ಕಂಟ್ರೋಲ್ನಲ್ಲಿ ಇದೆಯಲ್ಲ ಅವ್ರು ಮಾತನಾಡ್ತಾರೆ ಪ್ರಧಾನಮಂತ್ರಿಗಳು ಈ ಬಾಂಧವ್ಯವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಧರ್ಮ ಅನ್ನೋದು ನನ್ನ ಅಭಿಪ್ರಾಯ ಈಗಲೂ ಹೇಳ್ತೇನೆ ಆ ನಿಮ್ಮ ಹೊರಟು ಮಾತುಗಳನ್ನು ಬಿಟ್ಟು ಇಲ್ಲಿವರಿಗೆ ಯಾರಾದರೂ ಒಬ್ಬ ರಾಜ್ಯದ ಮಂತ್ರಿ ಕೇಂದ್ರ ಸರ್ಕಾರದ ಸಚಿವರನ್ನ ಯಾರಾದರೂ ಭೇಟಿ ಮಾಡಿದ್ದೀರಾ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅಂತೇಳಿ ಇಷ್ಟೆಲ್ಲ ಅನಾಹುತಗಳಾದರೂ ಒಂದು ಕೇಂದ್ರ ಸರ್ಕಾರದಿಂದ ನಿಯೋಗ ಕಳಿಸಿ ಏನಾಗಿರತಕ್ಕಂಥ ಡ್ಯಾಮೇಜ್ಗಳನ್ನು ವರದಿ ತೆಗೆದುಕೊಳ್ಳಿಕ್ಕೆ ಅಂತಕ್ಕಂಥದ್ದು ಏನಾದರೂ ಒಂದು ಮನವಿನಾದರೂ ಕೊಟ್ಟಿದ್ದೀರಾ ಕೇಂದ್ರ ಸರ್ಕಾರಕ್ಕೆ ಇವತ್ತು ರಾಜ್ಯದಲ್ಲಿ ಅದೇಂಥದ್ದೋ ಜಾತಿ ಗಣತಿಯಂತೆ ಮತ್ತಿನ್ಯಾವುದೋ ಬೇಕಿಲ್ಲದೆ ಇರತಕ್ಕಂಥ ವಿಷಯಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಮತ್ತಿನ್ಯಾವುದೋ ಒಂದು ಸಮಸ್ಯೆ ಉಂಟಾಕತಾ ಇದ್ದೀರಿ ಕಳೆದ ಎರಡೂವರೆ ವರ್ಷದಿಂದ ಬರೀ ಅದು ಯಾವುದೋ ಮುಖ್ಯಮಂತ್ರಿಯ ಗಾದಿಯ ವಿಷಯದಲ್ಲೇ ನಿಮ್ಮ ಕಾಲವನ್ನು ವ್ಯರ್ಥ ಮಾಡ್ಕೊಂಡಿದ್ದೀರಿ ಅದರ ಬಗ್ಗೆನೇ ಚರ್ಚೆ ಮಾಡಿಕೊಂಡು ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಏನೋ ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಏನವರ ಕುಟುಂಬಗಳು ಏನು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಾ ನಾನು ಬಹಳ ಹತ್ತಿರದಿಂದ ಜನಗಳನ್ನ ನೋಡಿದ್ದೇನೆ ಏನು ಪರಿಸ್ಥಿತಿಗಳಿದೆ ಅಂತೇಳಿ ಇಂಥ ಒಂದು ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತಿನ ದಿನ ನನ್ನ ಅಭಿಪ್ರಾಯದಲ್ಲಿ ನೀವು ಅಲ್ಲಿಗ ಬೆಂಗಳೂರು